ಬನ್ನಿ ಆಂಟಿ, ಬನ್ನಿ, ತಗೊಳ್ಳಿ ಆಂಟಿ, ತಗೊಳ್ಳಿ. ಹಂಗೆ ತಗೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇರಿ. ಬನ್ನಿ ಹಿಂಗೆ ಲೈನ್.
ಕೊಡಿ ಕೊಡಿ ಕೊಡಿ.
ಕೊಡ್ತಾ ಇರಿ.
ನೀವು ಮುಂದಕ್ಕೆ ಬರಬೇಡಿ, ನೀವು ಎಲ್ಲಿ ನಿಂತಿದ್ದೀರ ಅಲ್ಲೇ ನಿಂತ್ಕೊಳ್ಳಿ. ಅಯ್ಯಪ್ಪ, ನನ್ನ ಫೋಟೋನ ವಿಡಿಯೋನ?
ನಮಸ್ಕಾರ. ಶ್ರೀ ದುರ್ಗಾ ಫೌಂಡೇಶನ್ ವತಿಯಿಂದ ಮೊದಲ ಆಷಾಢ ಶುಕ್ರವಾರದ ಪ್ರಯುಕ್ತವಾಗಿ ಇಂದು ನಾವು ಚಾಮುಂಡೇಶ್ವರಿ ಬೆಟ್ಟವನ್ನು ಹತ್ತುತ್ತಿರುವ ಎಲ್ಲಾ ಮಹಿಳೆಯರಿಗೂ ಸಹ ಅರಿಶಿನ, ಕುಂಕುಮ, ಬಳೆ, ಹೂವು, ಬಾಗಿಣವನ್ನು ಕೊಟ್ಟು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಚಾಮುಂಡಿ ಬೆಟ್ಟ ಹತ್ತಿ ಬರುವಂತಹ ಎಲ್ಲಾ ಹೆಣ್ಮಕ್ಳಿಗೂ ಸಹ ಈ ಸೌಭಾಗ್ಯ ದೊರಕಲಿ ಅನ್ನೋದು ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ. ಮೊದಲ ಆಷಾಢ ಶುಕ್ರವಾರ ಪ್ರತಿಯೊಬ್ಬರು ಹೆಣ್ಮಕ್ಳು, ಗಂಡ್ಮಕ್ಳು ಸಹ ಸಾಮೂಹಿಕವಾಗಿ ಆ ಚಾಮುಂಡಿ ಬೆಟ್ಟವನ್ನು ಹತ್ತಾ ಇದ್ದಾರೆ. ಸೊ ಎಲ್ಲಾ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ. ಎಲ್ಲಾ ಹೆಣ್ಮಕ್ಳು ಸಹ ಪ್ರತಿ ನಾಲ್ಕು ಆಷಾಢ ಶುಕ್ರವಾರನೂ ಸಹ ಬೆಟ್ಟವನ್ನು ಹತ್ಕೊಂಡು ಬರ್ತಾ ಇದ್ದಾರೆ. ತಮ್ಮ ಸಕಲ ಇಷ್ಟಾರ್ಥಗಳನ್ನು ಸಹ ಅವ್ರು ನೆರವೇರಿಸ್ಕೋಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೂ ಲಕ್ಷ್ಮೀ ರೂಪದಲ್ಲಿ ನಾಲ್ಕು ವಾರನೂ ಸಹ ಚಾಮುಂಡೇಶ್ವರಿ ಅಲಂಕೃತಗೊಂಡಿರ್ತಾಳೆ. ಹಾಗೂ ಇಲ್ಲಿ ಇವತ್ತು ಏನು ಆ ವ್ಯವಸ್ಥೆ ಮತ್ತು ಆಯೋಜನೆಗಳನ್ನ ಮಾಡಿರುವಂತಹ ವ್ಯವಸ್ಥಾಪಕರಿಗೂ ಸಹ ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಸಹ ಇಲ್ಲಿ ವಿಶೇಷವಾಗಿ ನಾವೆಲ್ಲಾ ಹೆಣ್ಮಕ್ಳಿಗೂ ಬಳೆ, ಅರಿಶಿನ, ಕುಂಕುಮ ಕೊಡ್ತಿರೋದ್ರಿಂದ ಅವ್ರು ತುಂಬಾ ಖುಷಿಗೊಂಡ್ಬಿಟ್ಟು ಸೊ ಈ ತರ ಕಾರ್ಯಕ್ರಮಗಳನ್ನ ಇನ್ನೂ ಆಯೋಜನೆ ಮಾಡ್ಲಿಕ್ಕೆ ನಮ್ಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ಎಲ್ಲಾ ಹೆಣ್ಮಕ್ಳ ಮೂಲಕ ನಾನು ಇಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.